ತಂಗಿ ಮದುವೆ ಇತ್ತು ಆ್ಯಕ್ಚುಲಿ. ತಂಗಿ ಮದುವೆಗೆ ನಾನು ಮಧ್ಯಾಹ್ನ ಊಟ ಮಾಡಿ ಹೊರಡೋಣ ಅಂತೇಳಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಟ್ಟು ಊಟ ಮಾಡೋಣ ಅಂತೇಳಿ ತುತ್ತಿಂದೆ. ಅಷ್ಟೊತ್ತಿಗೆ ನನ್ನ ವಾಕಿ ಲೈಟ್ ಆಫ್ ಆನ್ ಆಗ್ತಿತ್ತು. ವಾಲ್ಯೂಮ್ ರೈಸ್ ಮಾಡಿದೆ. ವಾಲ್ಯೂಮ್ ರೈಸ್ ಮಾಡಿ ಸ್ವಲ್ಪ ವಾಲ್ಯೂಮ್ ಕೊಟ್ಟು ಕೇಳಿಸ್ಕೊತಾ ಇದ್ದೀನಿ, ಒಂದು ಲೊಕೇಶನಲ್ಲಿ ಹೊಗೆ ಬರ್ತಾ ಇದೆ, ಇಮಿಡಿಯೇಟಾಗಿ ಅಟೆಂಡ್ ಮಾಡಿ ಅಂತೇಳಿ ಬಂತು. ನಾನು ಏನು ಬಡಿಯೋಕ್ಕೆ ಹಾಕೊಂಡು ಹೋಗಿದ್ನಲ್ಲ ಆ ಬಟ್ಟೆನ ಒಂದು ಹ್ಯಾಂಗರಿಗೆ ಹಾಕ್ಬಿಟ್ಟು ಡೈಲಿ ಬೆಳಗ್ಗೆ ಎದ್ರೆ ನನಗೆ ಅದು ಕಾಣಬೇಕು, ಪದೇ ಪದೇ ನೆನಪಾಗಬೇಕು. ನಾನು ಯಾರು ಬೆಂಕಿ ಕೊಟ್ಟವ್ರನ್ನ ಬಿಡಬಾರ್ದು, ನಾವು ಹೆಂಗಾದ್ರೂ ಮಾಡಿ ಅವರಿಗೆ ಹಿಡಿದು ನಾವು ಕಾನೂನು ನಿಟ್ಟಿನಲ್ಲಿ ಅವರಿಗೆ ಪನಿಷ್ಮೆಂಟ್ ಕೊಡಿಸ್ಬೇಕು ಅನ್ನೋ ಇದರಿಂದ ಹ್ಯಾಂಗರಿಗೆ ಹಾಕಿ ನನ್ನ ಮಲಗುವಂಥ ಜಾಗದಲ್ಲಿ ನೇತಾಕಿಟ್ಟಿದ್ದೆ. ಅಲ್ಲಿವರೆಗೂ ಮಾಮೂಲಿ ನಮ್ಮ ಕ್ಯಾಮಫ್ಲೇಜ್ ಬಟ್ಟೆ ಮತ್ತು ಪ್ಯಾಂಟ್, ಕಾಕಿ ಪ್ಯಾಂಟ್ ಹಾಕೊಂಡು ಓಡಾಡ್ತಿದ್ದ ಒಂದು ಮನುಷ್ಯ ಸಂಜೆನೆ ಪಂಚೆ ಹಾಕೊಂಡು ಒಂದು ಬನ್ನಿನ ಮೇಲೆ ಬಂದು ನಿಂತ್ಕೊಂಡು ನನಗೆ ಸರ್ ಬೈತಾ ಆಯ್ತಾ. ಆ ಟೋಲ್ ಹತ್ರ ಒಂದು ಬಾರ್ ಇತ್ತು. ಆ ಬಾರ್ ಹತ್ರ ಎಲ್ಲರೂ ನಾರ್ಮಲಿ ಅಲ್ಲಿಗೆ ಬಂದು ಕುಡಿಯೋದು ಮಾಡೋದೆಲ್ಲ ಮಾಡ್ತಾರೆ. ಅಲ್ಲಿಗೆ ಇವ್ನು ಹೋಗಿ ಸೇರ್ಕೊಂಡಿದ್ದ ತಕ್ಷಣ ಇವ್ರ ಗ್ಯಾಂಗಲ್ಲಿ ಒಂದಿಷ್ಟು ಜನಕ್ಕೆ ಅವನು ಸೇರ್ಕೊಂಡು ಸುಮ್ಮನೆ ಅವ್ರಿಗೆ ಬೈಯೋದು. ಬೈತಾ ಏನು ಮಾಡಿದ್ದಾನೆ, ಮೊಬೈಲ್ ರೆಕಾರ್ಡ್ ಮಾಡಿದ್ದಾನೆ.
ನಮಸ್ಕಾರ, ನಡೆನುಡಿಗೆ ಸ್ವಾಗತ. ಇವತ್ತು ನನ್ನ ಜೊತೆಯಲ್ಲಿ ಸುಧಾಕರ್ ಬಿ, ನನ್ನ ಶಿಷ್ಯ ಹಾಗೂ ಅರಣ್ಯಾಧಿಕಾರಿ ನನ್ನ ಜೊತೆಯಲ್ಲಿದ್ದಾರೆ. ಇವತ್ತು ಅವ್ರ ಜೊತೆಯಲ್ಲಿ ಕೆಲವೊಂದು ಹೊಸ ವಿಷಯಗಳನ್ನು ಮಾತಾಡೋಣ. ನಮಸ್ತೆ ಸುಧಾಕರ್.
ನಮಸ್ತೆ ಸರ್.
ಸುಧಾಕರ್, ಅರಣ್ಯಾಧಿಕಾರಿ ಆದವರಿಗೆ ಅಥವಾ ನಿಮ್ಮ ಅರಣ್ಯ ಇಲಾಖೆಯವರಿಗೆ ವರ್ಷ ಇಡೀ ಕೆಲಸ ಇರುತ್ತೋ ಇಲ್ವೋ ಅಂತ ತಿಳ್ಕೊಳ್ಳೋಂಥ ಒಂದು ಆಸೆ ಆಗ್ತಿದೆ. ಈಗ ಮೊದಲನೇದಾಗಿ ಮಳೆಗಾಲದಿಂದ ಶುರು ಮಾಡೋಣ. ಮಳೆಗಾಲದಲ್ಲಿ ಸಹಜವಾಗಿ ನಿಮ್ಗೆ ಏನು ಕೆಲಸಗಳಿರ್ತವೆ?
ಸರ್, ಕಾಮನ್ ಆಗಿ ಬರುವಂಥ ಕ್ವಶನ್ ಇದು ನಮಗೆ. ಫಾರೆಸ್ಟ್ ಆಫೀಸರ್ಸು ಏನು ಮಳೆಗಾಲದಲ್ಲಿ ಫ್ರೀ ಆಗಿರ್ತಾರೆ, ಆರಾಮಾಗಿರ್ತಾರೆ ಅಂತ ಅನ್ಕೊಂತಾರೆ. ಅಲ್ಲ, ಅದು ತಪ್ಪು ಜನರ ಕಲ್ಪನೆ. ಆ್ಯಕ್ಚುಲಿ ಏನಾಗಬೇಕು ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಪ್ಲಾಂಟಿಂಗ್ ಆಕ್ಟಿವಿಟೀಸ್ ಇರ್ತದೆ ನಮಗೆ. ಆ ಪ್ಲಾಂಟಿಂಗ್ ಆಕ್ಟಿವಿಟೀಸ್ ನಡೆಯುವಾಗ ಸ್ಟಾಫ್ ಹೋಗ್ಬೇಕಾಗಿರುತ್ತೆ, ಹೈಯರ್ ಆಫೀಸರ್ಸ್ ವಿಸಿಟ್ ಮಾಡ್ತಾ ಇರ್ತಾರೆ, ಪ್ಲಾಂಟಿಂಗ್ ಟೆಕ್ನಿಕ್ ಕರೆಕ್ಟಾಗಿ ಹೋಗ್ತಿದೆಯಾ ಇಲ್ಲೋ ಅಂತೇಳಿ ಗೈಡ್ ಮಾಡ್ತಿರ್ತಾರೆ. ಇದೆಲ್ಲ ಆಗ್ತಿರುತ್ತೆ. ಇದು ರೆಗ್ಯುಲರ್ ಫಾರೆಸ್ಟ್ಗಳಲ್ಲಾದರೆ ವೈಲ್ಡ್ ಲೈಫ್ಗಳಲ್ಲಿ ರೆಗ್ಯುಲರ್ ಕೂಂಬಿಂಗ್ ಮಾಡಬೇಕಾಗುತ್ತೆ. ಈ ಟೈಮಲ್ಲಿ ಪೋಚಿಂಗ್ ಆಗುವಂಥ ಸಾಧ್ಯತೆ ಇರುತ್ತೆ. ಪೋಚಿಂಗ್ ಅಂತ ಹೇಳಿದ್ರೆ ವನ್ಯಪ್ರಾಣಿಗಳನ್ನು ಬೇಟೆ ಆಡೋವಂಥದ್ದು. ಇದೇ ಈ ಮಳೆಗಾಲದಲ್ಲಿ ಫಾರೆಸ್ಟ್ ಆಫೀಸರ್ಸ್ ಬರಲ್ಲ ಅನ್ನೋದನ್ನ ಟೇಕ್ it for granted ಅಂತ ಹೇಳಿ ತಗೋಬಿಟ್ಟು ಫಾರೆಸ್ಟ್ ಒಳಗೆ ಎಂಟ್ರಿ ಆಗಿ ಗನ್ ತೊಗೊಂಡು ಶೂಟ್ ಮಾಡೋದು, ಇಲ್ಲ ಟ್ರಾಪ್ಸ್ ಹಾಕೋದು, ಆ ಥರದ್ದೆಲ್ಲ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನು ತಡೆಗಟ್ಟೋ ನಿಟ್ಟಿನಲ್ಲಿ ನಮ್ಮ ಸಿಬ್ಬಂದಿಗಳೆಲ್ಲ ಎನಿ ಟೈಮ್ ಯಾವಾಗಲೂ 24/7 ಅಲರ್ಟ್ ಆಗಿ ಫಾರೆಸ್ಟ್ ಒಳಗೆ ಹೋಗೋದು, ಮತ್ತು ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಗಳಿರ್ತದೆ, ಅವೆಲ್ಲ ಸಿಬ್ಬಂದಿಗಳು ಇರ್ತಾರೆ. ಆ ಸಿಬ್ಬಂದಿಗಳು ಮತ್ತು ರೆಗ್ಯುಲರ್ ಫಾರೆಸ್ಟ್ಗಳಲ್ಲಿ ಇವ್ರು ಇರ್ತಾರೆ, ಪ್ರೊಟೆಕ್ಷನ್ ಕ್ಯಾಂಪ್ ವಾಚರ್ಸ್ಗಳಿರ್ತಾರೆ. ಅವರೆಲ್ಲ ಒಂದು ಟೀಮ್ ಮಾಡಿಕೊಂಡು ಎಲ್ಲೆಲ್ಲಿ ಸಾಧ್ಯತೆ ಇರುತ್ತೆ, ಬೇಟೆ ಆಡುವಂಥ ಸಾಧ್ಯತೆ ಇರುತ್ತೆ, ಎಲ್ಲಿ ಪ್ಲಾಂಟಿಂಗ್ ನಡೀತಿರುತ್ತೆ ಅಲ್ಲೆಲ್ಲ ಕಡೆನೂ ರೆಗ್ಯುಲರಾಗಿ ಹೋಗಲೇಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಪ್ಲಾಂಟೇಶನ್ ಫೇಲ್ಯೂರ್ ಆಗುತ್ತೆ, ಫಾರೆಸ್ಟ್ ಡೆನ್ಸಿಟಿ ಕಮ್ಮಿ ಆಗಿಬಿಡುತ್ತೆ, ಪೋಚಿಂಗ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ.
ಅರಣ್ಯ ಇಲಾಖೆಯವರಿಗೆ ಬಹಳ ಚಾಲೆಂಜಿಂಗ್ ಅಂದರೆ ಬೇಸಿಗೆ ಅಂತ ಹೇಳ್ತಾರೆ ಅಲ್ವಾ?
ಹೌದು.
ಬೇಸಿಗೆನಲ್ಲಿ ಬಹಳ ಮುಖ್ಯವಾಗಿ ಬೆಂಕಿಯ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಅಂತ. ಈ ಸಮಯದಲ್ಲಿ ನಿಮ್ಮ ಕೆಲಸನೂ ಜಾಸ್ತಿ ಇರುತ್ತೆ, ಜವಾಬ್ದಾರಿನೂ ಜಾಸ್ತಿ ಇರುತ್ತೆ. ಯಾಕಂದರೆ ಅದೊಂದು ಆಕಸ್ಮಿಕ, ಯಾವಾಗ ಆಗುತ್ತೆ ಏನು ಅಂತ ಗೊತ್ತಿರಲ್ಲ, ಯಾವಾಗಲೂ ಅಲರ್ಟ್ ಆಗಿರ್ಬೇಕು.
ನಿಮ್ಮ ಜೀವನದಲ್ಲಿ ಈ ತರಹದ ಬೆಂಕಿ ಅಪಘಾತಗಳು ನೀವು ನೋಡಿರ್ತೀರಿ, ನಿಮಗೆ ಮರೆಯಲಾಗದ ಆ ಥರದ ಒಂದು ಅನುಭವ ಆಗಿರುವಂಥದ್ದು ಅದು ಹೆಂಗಾಯಿತು, ಏನು ಇದರ ಕಥೆನ ಹಂಚ್ಕೊಳ್ಳೋಕೆ ಸಾಧ್ಯ ಇದೆಯಾ?
ಖಂಡಿತವಾಗ್ಲೂ ಸರ್, ಆ ಥರದ್ದು ಕೂಡ ಅನುಭವ ನಮಗಾಗಿದೆ. ಅದನ್ನು ಕೂಡ ತಮ್ಮ ಜೊತೆಗೆ ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಅಂದರೆ ಜೀವನದಲ್ಲಿ ಮರೆಯಲಾಗದ ಅನುಭವ ಅಂತ.
ಮರೆಯಲಾಗದ ಅನುಭವನೇ ಆಗಿದೆ ಸರ್. ನಾನು ಇದ್ರ ಹಿಂದೆ ವರ್ಕ್ ಮಾಡ್ತಿದ್ದಂಥ ಜಾಗದಲ್ಲಿ ಅವತ್ತು ಆ್ಯಕ್ಚುಲಿ ಫೈರ್ ಸೀಸನ್ ನಮಗೆ ಜನವರಿಯಿಂದ ಹಿಡಿದು ಮೇವರೆಗೂ ಇರುತ್ತೆ. ಮಾರ್ಚ್ ಅಷ್ಟೊತ್ತಿಗೆ ನಾರ್ಮಲಿ ಯಾವ್ದಾದ್ರು ಒಂದು ಮಳೆ ಬಂತು ಅಂತ ಹೇಳಿದ್ರೆ ನಮಗೆ ಸ್ವಲ್ಪ ಸೀಸನ್ನಿಂದ ತಪ್ಪಿಸ್ಕೊಂಡ್ವಿ ಅನ್ನೋ ಫೀಲ್ ಇರುತ್ತೆ. ಸೊ ಅದರ ಆ ದಿನ ನಮಗೆ ಏಪ್ರಿಲ್ 1ನೇ ತಾರೀಕು ನಾನು ನನ್ನ ತಂಗಿ ಮದುವೆ ಇತ್ತು. ಆ್ಯಕ್ಚುಲಿ ತಂಗಿ ಮದುವೆಗೆ ನಾನು ಮಧ್ಯಾಹ್ನ ಊಟ ಮಾಡಿ ಹೊರಡೋಣ ಅಂತೇಳಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಟ್ಟು ಊಟ ಮಾಡೋಣ ಅಂತೇಳಿ ತುತ್ತಿಂದೆ. ಅಷ್ಟೊತ್ತಿಗೆ ನನ್ನ ವಾಕಿ ಲೈಟ್ ಆಫ್ ಆನ್ ಆಗ್ತಿತ್ತು. ವಾಲ್ಯೂಮ್ ರೈಸ್ ಮಾಡಿದೆ. ವಾಲ್ಯೂಮ್ ರೈಸ್ ಮಾಡಿ ಸ್ವಲ್ಪ ವಾಲ್ಯೂಮ್ ಕೊಟ್ಟು ಕೇಳಿಸ್ಕೊತಾ ಇದ್ದೀನಿ. ಒಂದು ಲೊಕೇಶನಲ್ಲಿ ಹೊಗೆ ಬರ್ತಾ ಇದೆ, ಇಮಿಡಿಯೇಟಾಗಿ ಅಟೆಂಡ್ ಮಾಡಿ ಅಂತೇಳಿ ಬಂತು. ಅದು ನನ್ನ ಜೂರಿಸ್ಡಿಕ್ಷನ್ ಆಗಿತ್ತು ಮತ್ತು ಆ ತುಂಬ ಸೆನ್ಸಿಟಿವ್ ಇದ್ದಂಥ ಒಂದು ಪ್ಲೇಸ್ ಅದು. ಆ ಪ್ಲೇಸಲ್ಲಿ ಹೊಗೆ ಕಾಣಿಸ್ಕೊಂತಿದೆ ಅಂತ ಹೇಳಿದ್ರೆ ಯಾಕೋ ಇದು ಡೇಂಜರ್ ಅನಿಸ್ತಿದೆ ಅಂತಂದು ನಾನೇನು ಮಾಡಿದೆ, ಊಟ ಮಾಡ್ತಿದ್ದವನು ಹಂಗೆ ಬಿಟ್ಟು ಇಮಿಡಿಯೇಟಾಗಿ ನಾನು ಸ್ಪಾಟಿಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಹೋದೆ. ನಾನು ಉಟ್ಟು ಬಟ್ಟೆಲ್ಲೇ ಹಂಗೆ ಹೋಗ್ಬಿಟ್ಟೆ. ನಾನು ಅಲ್ಲಿ ಹೋಗಿ ನೋಡ್ತಾ ಇದ್ದೀನಿ, ಆ ಗುಡ್ಡದಲ್ಲಿ ಫುಲ್ಲು ಹೊಗೆ. ಆ ಹೊಗೆ ನೋಡಿ ನಾನು ಆಲ್ಮೋಸ್ಟ್ ಅಲ್ಲೇ ನಾನು ಒಂಥರ ಏನೋ ದಿಗ್ಭ್ರಮೆ ಆಗೋದೆ. ನಾನು ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಾನು ಹೋಗೋ ಅಷ್ಟೊತ್ತಿಗೆ ಸ್ಟಾಫ್ಗಳೆಲ್ಲ ಬಂದಿದ್ದಾರೆ, ಎಲ್ಲ ಗುಡ್ಡ ಹತ್ತೋದು ಮಾಡ್ತಿದ್ದಾರೆ, ಇನ್ನೊಂದು ಕಡೆಗೆ ಟೀಮ್ ಬೇಕು ಅಂತ ಕೇಳ್ತಾ ಇದ್ದಾರೆ. ವಾಕಿಯಲ್ಲಿ ನನಗೆ ಕಂಟ್ರೋಲಿಂದ ಮೆಸೇಜ್ ಬರ್ತಾ ಇತ್ತು, ಏನಾಗಿದೆ ಹೇಳಿ, ಏನಾಗಿದೆ ಹೇಳಿ ಅಂತೇಳಿ ನನಗೆ ಕಾಂಟ್ಯಾಕ್ಟ್ ಮಾಡ್ತಿದ್ರು. ನನಗೆ ವಾಕಿ ರಿಸೀವ್ ಮಾಡಿ ಕಂಟ್ರೋಲಿಗೆ ಮೆಸೇಜ್ ಕೊಟ್ಟೆ, ಇಲ್ಲ ಹೌದು ಇಲ್ಲಿ ಬೆಂಕಿ ಆಗಿರೋ ಸಾಧ್ಯತೆ ಇದೆ, ನಾನು ಇಲ್ಲಿ ಸ್ಪಾಟಲ್ಲಿ ಇದ್ದೀನಿ ಅಂತೇಳಿ ಹೇಳಿದೆ. ಹಂಗೆ ಹೇಳ್ತಿದ್ದಂಗೆ ನಮ್ಮ ACF ಸಾಹೇಬ್ರು ಕೂಡ ಕಾಂಟ್ಯಾಕ್ಟ್ ಮಾಡಿದ್ರು, ಏನಾಗಿದೆ ಅಂತ ಕೇಳಿದ್ರು. ಇಲ್ಲ ಸರ್, ಫೈರ್ ಆಗಿದೆ, ಸ್ಟಾಫ್ ಸಾಕಾಗಲ್ಲ, ನನಗೆ ಅಡಿಷ್ನಲ್ ಸ್ಟಾಫ್ ಬೇಕಾಗುತ್ತೆ ಅಂತೇಳಿ ನಾನು ಅವರಿಗೆ ಮೆಸೇಜ್ ಕೊಟ್ಟೆ. ಮೆಸೇಜ್ ಕೊಟ್ಟಾಗ ಅಲ್ಲಿ ತಕ್ಷಣ ಇಮಿಡಿಯೇಟಾಗಿ ನೀವೇನು ತಲೆ ಕೆಡಿಸ್ಕೊಂಬಿಡಿ, ನಾನು ಸಿಬ್ಬಂದಿಗಳನ್ನ ಕಳಿಸ್ತೀವಿ, ನೀವು ಅಲ್ಲಿರುವಂಥ ಸಿಬ್ಬಂದಿಗಳನ್ನ ಇಟ್ಕೊಂಡು ಅದನ್ನ ಆರಿಸೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿದ್ರು. ಸೊ ಆವಾಗ ನಾನೇನು ಮಾಡಿದೆ, ನಾನು ಇರುವಂಥ ಸಿಬ್ಬಂದಿಗಳನ್ನ ಇಟ್ಕೊಂಡು ಎಲ್ಲಿ ಯಾರನ್ನ ಎಲ್ಲಿಗೆ ಅಂತ ಕಳ್ಸೋಣ ಅಂತ ಹೇಳಿದ್ರೆ ಅಲ್ಲೆಲ್ಲ ಇದ್ದಂಥ ವಾಚರ್ಗಳು ಆಲ್ಮೋಸ್ಟ್ ಕೆಲವ್ರು ಗುಡ್ಡ ಹತ್ತುತ್ತಾ ಇದ್ರು, ಕೆಲವ್ರು ಹತ್ತೋದಕ್ಕೆ ಏನು ಬೇಕೋ ಹತ್ಯಾರಗಳನ್ನ ರೆಡಿ ಮಾಡ್ಕೊತಾ ಇದ್ರು, ಎಲ್ಲ ನಡೀತಾ ಇತ್ತು. ನಾನೊಂದು ಸ್ಪಾಟಿಗೆ ಹೋದೆ. ನಾನು ತುಂಬ ಪ್ಯಾನಿಕ್ ಆಗಿದ್ದನ್ನು ನೋಡಿ ಒಬ್ಬ ನಮ್ಮ ಡೆಪ್ಟಿ RFO ಸಾಹೇಬರು ತುಂಬ ಪ್ಯಾನಿಕ್ ಆಗಿದ್ದಾರೆ, ಅವ್ರ ಜೊತೆಗೆ ನೀನು ಇರು ಅಂತೇಳಿ ಒಬ್ಬ ವಾಚರ್ನ ನನ್ನ ಜೊತೆಗೆ ಇರಿಸಿದ್ರು. ಇರ್ಸಿದ್ರೆ ನಾನು ಇಲ್ಲ ನೀನು ಹೋಗು, ನೀನು ಹತ್ತು ಅಂತೇಳಿ ಹೇಳ್ತಾ ಇದ್ದೀನಿ. ಅವನು ಹೋಗಕ್ಕೆ ರೆಡಿ ಇಲ್ಲ. ಇಲ್ಲ ಸರ್, ಇಲ್ಲ ಸರ್, ನಾನು ನಿಮ್ಮ ಜೊತೆಗಿರ್ತೀನಿ, ಏನು ಬೇಕೋ ನಾನು ಹೇಳಿ ಸರ್, ನಾನು ಮಾಡ್ತೀನಿ ಅಂತ ಹೇಳಿದ್ರು. ಇದೆಲ್ಲ ಒಂದು ಗುಡ್ಡ ಹತ್ತೋದಕ್ಕೆ ನೋಡ್ತಾ ಇರುವಾಗ ಮತ್ತೆ ನನ್ನ ವಾಕಿ ಹೊಡ್ಕೊಂತಿತ್ತು.
ಏನು ಮೆಸೇಜು ಅಂತೇಳ್ಬಿಟ್ಟು ಕೇಳಿದ್ರೆ, ಈ ಕಡೆ ರೈಟ್ ಸೈಡ್ ಇನ್ನೊಂದು ಜಾಗದಲ್ಲಿ ಮತ್ತೊಂದು ಹೊಗೆ ಕಾಣಿಸ್ಕೊಂತಿದೆ ಅಂತೇಳಿ ಬಂದರು. ಇದೇ ಆ್ಯಕ್ಚುಲಿ ಟಫ್ ಟೆರೇನ್ ಇತ್ತು, ಇನ್ನೊಂದು ಇನ್ನೂ ದೂರ ಇತ್ತು ನಮಗೆ, ಅಲ್ಲಿಗೆ ರೀಚ್ ಆಗೋದು ಇನ್ನೂ ಟೈಮ್ ಬೇಕಾಗ್ತಿತ್ತು. ಸೊ ಅಷ್ಟೊತ್ತಿಗೆ ಆವಾಗಲೇ ನಾನು ಅಡಿಷ್ನಲ್ ಟೀಮ್ ಬರೋದು ಎಷ್ಟಾಗುತ್ತೆ ಅಂತ, ಎಷ್ಟೊತ್ತಾಗುತ್ತೆ ಅಂತೇಳಿ ಕೇಳಿದ್ರೆ ಇನ್ನೂ 1 ಅವರ್ ಮೇಲಾಗುತ್ತೆ ಅಂತೇಳಿ ಹೇಳಿದ್ರು. ನಾನು ಆವಾಗ ಹೆಂಗೆ ಏನು ಮಾಡೋದು ಅಂತೇಳಿ ಪಕ್ಕದ ರೇಂಜ್ ಆಫೀಸರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ರೇಂಜ್ ಆಫೀಸರ್ ಇಲ್ಲ, ನಾನು ಆ ಜಾಗಕ್ಕೆ ಹತ್ರ ಇದ್ದೀನಿ, ನನ್ನ ಟೀಮ್ ಕರ್ಕೊಂಡು ನಾನು ಬರ್ತಾ ಇದ್ದೀನಿ ಅಂತ, ನೀವು ಆ ಕಡೆ ನೋಡ್ಕೊಳ್ಳಿ ಅಂತೇಳಿ ನನಗೆ ಹೇಳಿದ್ರು. ಆವಾಗ ಸದ್ಯ ಒಂದು ಟೀಮ್ ಆದರೂ ನನಗೆ ಸಪೋರ್ಟಿಗೆ ಸಿಕ್ತು ಅಂತೇಳಿ ನಾನು ಈ ಕಡೆಗೆ ಏನು ಮಾಡೋಣ ಅಂತೇಳಿ ನೋಡೋಣ ಅಷ್ಟೊತ್ತಿಗೆ ನಾನು ಇನ್ನೇ ನೋಡೋಕ್ಕಾಗಲಿಲ್ಲ. ನಾನು ಗುಡ್ಡ ಹತ್ತೋಣ ಅಂತಂದ್ಬಿಟ್ಟು ನಾನು ಗುಡ್ಡ ಹತ್ಕೊಂಡು ಹೋದೆ. ಹೋಗಿ ನೋಡ್ತಾ ಇದ್ದೀನಿ, ಅಲ್ಲೆಲ್ಲ ಫುಲ್ಲು ಹೊಗೆ ತುಂಬಿಕೊಂಡಿದೆ. ನಮ್ಮ ಸಿಬ್ಬಂದಿಗಳೆಲ್ಲ ಒಂದು ಬ್ಲೋಯರ್ ಇಟ್ಕೊಂಡಿದ್ದಾರೆ. ಅಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಫುಲ್ಲು ಪೀಕ್ ಸೀಸನ್ ಆಗಿದ್ರಿಂದ ಒಂದು ಕಡೆನೂ ನಮಗೆ ಸೊಪ್ಪೆ ಸಿಗ್ತಿರ್ಲಿಲ್ಲ. ಆ್ಯಕ್ಚುಲಿ ನಾರ್ಮಲ್ ಏನು ಮಾಡ್ತೀವಿ ನಾವು, ಬ್ಲೋವರ್ ಹೊಡೆದಾದ್ಮೇಲೆ ಬೆಂಕಿ ಇಷ್ಟು ಎತ್ತರ ಇರುತ್ತೆ, ಅಷ್ಟೆತ್ತರ ಹಿಂಗೆ ಉರಿತಾ ಇರುವಾಗ ಬ್ಲೋವರ್ನ ದೂರದಿಂದ ಹಿಂಗೆ ಹೊಡೆದಿದ ತಕ್ಷಣ ಅದೇನಾಗುತ್ತೆ, ಆರೋಗ್ಬಿಡುತ್ತೆ. ಆರೋಗಿ ಅಲ್ಲಿ ಪಕ್ಕದಲ್ಲೇ ಫ್ಯೂಯಲ್ ಇರೋದ್ರಿಂದ, ಫ್ಯೂಯಲ್ ಅಂದರೆ ಒಣಗಿರುವಂಥ ಪದಾರ್ಥ ಅಲ್ಲಿ ಇರೋದ್ರಿಂದ ಆರಿದ ತಕ್ಷಣ ನಾವು ಬಡ್ದು ಬಿಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಅದು ಆ ಕಡೆಗೆ ಹೋಗುವಂಥ ಚಾನ್ಸಸ್ ಜಾಸ್ತಿ. ಅದಕ್ಕೆ ನಾವು ನಮ್ಮ ಸಿಬ್ಬಂದಿಗಳಿಗೆ ಬೇರೆ ಸೊಪ್ಪು ಏನು ಸಿಗ್ತಾ ಇರಲಿಲ್ಲ. ಮತ್ತು ಆ ಟೈರಿಂದ ಹೊಡೆದ್ರೆ ಅದರಿಂದ ಮತ್ತೆ ಇದು ಪ್ಲಾಸ್ಟಿಕ್ ಹಾರಿ ಮತ್ತೆ ಜಾಸ್ತಿ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂದರೆ ಪ್ಲಾಸ್ಟಿಕ್ ತರಲಿಲ್ಲ. ಆಮೇಲೆ ಏನು ಮಾಡಿದ್ರು, ಈ ನಮ್ಮ ಗಾರ್ಡ್ ಒಬ್ಬ ಇದ್ದ, ದೇವೇಂದ್ರ ಅಂತೇಳಿ, ಅವನು ಅಲ್ಲಿ ಯುಕಲಿಪ್ಟ್ ಇದ್ರದ್ದು ಯುಪಟೋರಿಯಮ್ದು ಆ ಸೊಪ್ಪನ್ನೆಲ್ಲ ತಗೊಂಬಂದು ಅದನ್ನು ಕಡ್ಡಿ ಥರ ಇಷ್ಟಿಷ್ಟು ಉದ್ದ ಕಡ್ಡಿಗಳನ್ನ ಮಾಡಿಕೊಂಡು ಬಡಿಬೇಕು ಅಂತಂದು ಹೋಗುವನು, ಬಡಿಯೋನು, ಬಡಿದ್ಬಿಟ್ಟು ಹಿಂಗೆ ದೂರ ಬರೋದು, ಕೆಮ್ಮೋದು. ಅದನ್ನ ನಾನು ನೋಡ್ತಾ ಇದ್ದೀನಿ. ಅವ್ರಿಗೆ ಏನು ಬೇಕು ಅದನ್ನೆಲ್ಲ ತೆಗ್ದು ತೆಗ್ದು ಕೊಡ್ತಾ ಇರ್ತಿದ್ನಿ. ಅವನು ಒಬ್ಬ DRF ಒಬ್ಬರು ಇದು ಮಾಡ್ತಾ ಇದ್ರು, ಬ್ಲೋವರ್ ಇಟ್ಕೊಂಡು ಬೆಂಕಿ ಆರ್ಸಕ್ಕೆ ಹೋಗ್ತಾರೆ. ಅವ್ರು ಆರಿಸ್ಬಿಟ್ಟು ಈ ಕಡೆ ಬಂದರೆ ಇವರು ಕೆಮ್ತಾ ಇದ್ದಾರೆ, ಅದನ್ನ ಸೊಪ್ಪು ಬಡ್ದ್ಬಿಟ್ಟು ಅವ್ನ ಗಾರ್ಡು ಪಾಪ ಕೆಮ್ತಾ ಇದ್ದಾನೆ. ಅವಾಗ ನನಗೇನು ಅನ್ಸುತ್ತೆ, ಈ ಪಾಪ ಅವರಿಗೆ ಪಾಪ ಎರಡು ದುಗುಡದಲ್ಲಿ ಇರ್ತಾರೆ ನಮ್ಮ ಗಾರ್ಡ್ಗಳಾಗಲಿ ಫಾರೆಸ್ಟ್ಗಳಾಗಲಿ, ಏನಾರು ಹೆಚ್ಚು ಕಮ್ಮಿ ಆದರೆ ನಮ್ಮ ಮೇಲೆ ಡಿಸಿಪ್ಲಿನರಿ ಆ್ಯಕ್ಷನ್ ಆಗ್ಬೋದು ಅಂತ ಹೇಳಿ ಒಂದು. ಇನ್ನೊಂದು ಇಷ್ಟು ಅವರಿಗೆ ಅದ್ರ ಮೇಲೆ ಇರುವಂಥ ಅಟ್ಯಾಚ್ಮೆಂಟು, ಎಷ್ಟು ದಿನ ಕಾದಿರ್ತೀನಿ ನಾನು ಬೇಸಿಗೆ ಸಮಯದಲ್ಲಿ ಏನೂ ಆಗಬಾರ್ದು ನನ್ನ ಬೀಟಲ್ಲಿ, ನಮ್ಮ ಸೆಕ್ಷನಲ್ಲಿ, ನಮ್ಮ ರೇಂಜಲ್ಲಿ ಅನ್ನುವಂಥ ಅಭಿಮಾನದಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಾರೆ. ಎಲ್ಲೋ ಒಂದು ಅಚಾನಕ್ಕಾಗಿ ಆ ರೀತಿ ಬೆಂಕಿ ಆದಾಗ ಅವ್ರು ಏನು ಲೆಕ್ಕ ಮಾಡಲ್ಲ. ಅವರು ಏನು ಅಂದರೆ ನನ್ನ ಜಾಗ ನಾನು ಉಳಿಸ್ಕೊಬೇಕು, ಎಷ್ಟೋ ಪ್ರಾಣಿಗಳು ಪಕ್ಷಿಗಳು ಇರುವಂಥ ಜಾಗಗಳು, ನೆಕ್ಸ್ಟ್ ಇದೇನಾರು ಫರ್ದರ್ ಹೋಯ್ತು ಅಂತ ಹೇಳಿದ್ರೆ ಲಾಸ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರು ಅವ್ರದ್ದು ಎಫರ್ಟ್ ನನಗೆ ನೋಡಿ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದ್ಬಿಟ್ಟಿತ್ತು.
ಹಂಗೆ ನೋಡ್ತಾ ಇದ್ವಿ. ಅಲ್ಲೇ ಪಕ್ಕದಲ್ಲೆಲ್ಲ ವಾಚರ್ಸು ಕೂಡ ಅದೇ ರೀತಿ ಕೆಲಸ ಮಾಡ್ತಾ ಇದ್ರು. ಬ್ಲೋ ಮಾಡ್ತಾ ಹೋದ್ವಿ. ಒಂದು 1:30 2 ಗಂಟೆ ಅಷ್ಟೊತ್ತಿಗೆ ನಮಗೆ ಗುಡ್ಡ ಹತ್ತಿದವರು 4:30 5 ಗಂಟೆ ಅಷ್ಟೊತ್ತಿಗೆ ನಮಗೆ ಬಾಯಾರಿಕೆ ಶುರು ಆಗ್ಬಿಡ್ತು. ಬಾಯಾರಿಕೆ ಶುರು ಆದಾಗ ನಾನು ಅಲ್ಲಿ ಸ್ಪಾಟಲ್ಲಿದ್ದೀನಿ, ಒಂದು 15 ಜನ ಇದ್ದಾರೆ ನಮ್ಮ ಜೊತೆ ಸ್ಟಾಫು. ಇನ್ನೊಂದು ಕಡೆಗೆ ಬಂದವರೆಲ್ಲ ನಾವು ಗುಡ್ಡ ಹತ್ತುತ್ತಾ ಹೋದಂಗೆ ಹೋದಂಗೆ ಕೆಳಗಡೆ ಏನು ನಡೀತಾ ಇದೆ ಅನ್ನೋದು ನಮಗೆ ಕಾಣಿಸ್ತಾ ಇರ್ತಿತ್ತು. ಜೀಪ್ಗಳು ಬರ್ತಾ ಇತ್ತು, ಅಡಿಷ್ನಲ್ ಟೀಮ್ಗಳೆಲ್ಲ ಬರ್ತಾ ಇದ್ದಾವೆ, ವಾಚರ್ಸ್ಗಳೆಲ್ಲ ಬ್ಲೋವರ್ಸು ಸ್ಪ್ರೇಯರ್ಗಳನ್ನೆಲ್ಲ ಹೆಗ್ಲಿ ಮೇಲೆ ಹಾಕ್ಕೊಂಡು ಒಂದು ಕ್ಯಾನ್ ಇಟ್ಕೊಂಡು ಹತ್ತುತ್ತಾ ಇರೋದೆಲ್ಲ ಕಾಣಿಸ್ತಾ ಇತ್ತು. ದೂರದಲ್ಲಿದ್ರೂ ಕೂಡ ನಾವು ಒಂಥರ ಅವ್ರು ಇರುವೆಗಳ ಥರ ಕಾಣ್ತಾ ಇದ್ರು ನನಗೆ. ಅಲ್ಲಿ ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಾ ಇದ್ವಿ. ವಾಕಿಯಿಂದ ನನಗೆ ಇಂಥ ಕಡೆ ಇದ್ದೀವಿ ನಾವು, ಲೊಕೇಶನ್ ಹುಡ್ಕೊಂಡ್ ಬನ್ನಿ, ನಮಗೆ ನೀರು ಕಳಿಸಿ ಅಂತೇಳಿ ಮೆಸೇಜ್ ಕೊಟ್ಟೆ. ಮೆಸೇಜ್ ಕೊಟ್ಟಿದ ತಕ್ಷಣ ಪಾಪ ಅವ್ರು ಬರ್ತಾ ಇದ್ದಾರೆ, ನನಗೂ ಕಾಣಿಸ್ತಾ ಇದ್ದಾರೆ. ಅಲ್ಲಿ ಬರೋ ಅಷ್ಟೊತ್ತಿಗೆ ಅಲ್ಲೊಂದು 100 ಜನ ವಾಚರ್ಸ್ ಇರೋದ್ರಿಂದ ನೀರು ಬರ್ತಾ ಇದೆ ಅಂದಿದ ತಕ್ಷಣ ಅವರು ಪಾಪ ಬೆಂಕಿ ಬಡಿತಾ ಇದ್ರು. ಬಡಿಯೋದು, ಆ ಕಡೆ ಏನೋ ನೀರು ಬಂದಿದೆ ಅಂದಿದ ತಕ್ಷಣ ಹೋಗೋದು, ನೀರು ಇಸ್ಕೊಳ್ಳೋದು, ಕುಡಿಯೋದು. ನಮ್ಮಷ್ಟಕ್ಕೆ ಬರೋ ಅಷ್ಟೊತ್ತಿಗೆ ನೀರೇ ಖಾಲಿ ಆಗ್ಬಿಡ್ತಿತ್ತು. ನಮಗೊಂಥರ ಏನಾಗ್ತಿದೆ, ನನ್ನ ಜೊತೆ 15 ಜನ ಟೀಮ್ ಇರೋರು, ಸರ್ ನೀರು ತರಿಸಿ ಸರ್. ಅವ್ರಿಗೆ ಏನಾಗ್ತಿದೆ, ನಾವು ಹೇಳ್ತಾ ಇದೀವಿ ಸಾಹೇಬ್ರಿಗೆ ನೀರು ತರ್ಸಕ್ಕೆ ರೆಡಿ ಇಲ್ಲ ಸಾಹೇಬ್ರು ಅಂತ. ನಾನು ವಾಕಿಲ್ ಮಾತಾಡ್ತಿದ್ದಿದ್ದು ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ಪಾಪ. ಅವ್ರೇನು ನೀರು ಬಡಿಯೋದ್ರಲ್ಲಿ ಬ್ಯುಸಿ ಆಗಿರ್ತಿದ್ರು, ಬಿಟ್ರೆ ನೀರು ಬಂದರೆ ಬಂದೇ ಬರುತ್ತೆ, ಹೆಂಗಿದ್ರು ನಮ್ಮ ಜೊತೆಗೆ RF ಸಾಹೇಬ್ರು ಇದ್ದಾರೆ, ತರಿಸ್ತಾರೆ ಅನ್ನೋ ಗ್ಯಾರಂಟಿ ಮೇಲೆ ಅವ್ರು ಪಾಪ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ವಾಕಿಯಿಂದ ಟ್ರೈ ಮಾಡ್ತಾ ಇದ್ದೀನಿ, ನೀರು ಬರ್ತಾ ಇಲ್ಲ. ಸೊ ಆಮೇಲೆ ಕತ್ಲಾಗೋಯ್ತು ನಮಗೆ, ಕತ್ಲಾಗೋಯ್ತು. ಸೊ ಇನ್ನು ಹೆಂಗೆ ಹೇಳೋದು, ನಾನು ರೂಟ್ ಮ್ಯಾಪ್ ಬೇರೆ ನಮ್ಗೆ ಸರಿಯಾಗಿ ಹೇಳೋಕ್ಕಾಗಲ್ಲ ಅದ್ರೊಳಗೆ ನಾವು ಯಾವ ಲೊಕೇಶನಲ್ಲಿ ಇದ್ದೀವಿ ಅಂತಂದು. ಆಮೇಲೆ ಒಂದು 8:30 9 ಗಂಟೆ ಅಷ್ಟೊತ್ತಿಗೆ ನಮಗೆ ಫೈರು ಆರೋದು, ಇನ್ನೇನು ಆರಿಸ್ಬೋದು ಅನ್ನೋಷ್ಟು ಗ್ಯಾರಂಟಿ ಆದಾಗ ಪಾಪ ಒಬ್ಬ ನದಾಫ್ ಅಂತೇಳಿ ಗಾರ್ಡ್ ಇದ್ದ, ಅವನು ಹುಡುಕಂತ ಬಂದು ನಮಗೆ ಇಲ್ಲ ಒಂದು ಏನು ಮಾಡಿದ್ರು, ಒಂದು 2 ಬಾಟ್ಲಿಯಲ್ಲಿ ನೀರು ತಂದಿದ್ದ. 2 ಬಾಟ್ಲಿ ಹಿಂಗೆ ಬರ್ತಿದ್ದಂಗೆನೆ ಒಂದು 15 ಜನ ಇದ್ವಿ, ಎಲ್ಲರೂ ಚೂರು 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 ಕುಡಿದು ನಮಗೊಂದು ಚೂರು ನೀರು ಸಿಕ್ತಷ್ಟೇ. ಆಮೇಲೆ ಪರವಾಗಿಲ್ಲ ಅನ್ನೋಷ್ಟು ಸುಧಾರಿಸ್ಕೊಂಡ್ರು. ಇನ್ನೊಂದು 100 ಮೀಟ್ರಷ್ಟು ದೂರದಲ್ಲಿ ಬೆಂಕಿ ಲಾಸ್ಟ್ ಡೆಸ್ಟಿನೇಷನ್ ಕಾಣಿಸ್ತಾ ಇತ್ತು. ಇಲ್ಲಿಂದ ಬಡ್ಕೊಂತ ಬಡ್ಕೊಂತ ಹೋದ್ವಿ. ಬಡ್ಕೊಂಡು ಹೋಗ್ತಿದ್ದಂಗೆ ಆ ಕಡೆ ಇದ್ದು ಒಂದು ಟೀಮ್ ಬಂದು ನಮ್ಮ ಜೊತೆಗೆ ಜಾಯ್ನ್ ಆಯಿತು. ಸೊ ಅಲ್ಲಿಗೆ ಪೂರ್ತಿ ಡೋಸ್ ಆಗ್ಬಿಟ್ಟಿತ್ತು ಆಲ್ಮೋಸ್ಟು. ಬೆಂಕಿ ಎಲ್ಲ ಆರ್ಸಾದ್ಮೇಲೆ ನಮಗೇನಾಯ್ತು, ಈಗ ಆರಿದೆ, ತಂಪು ಹೊತ್ತಿತ್ತು. 9:30 10 ಗಂಟೆ ಅಷ್ಟೊತ್ತಿಗೆ ನಾವು ಆರಿಸಿದ್ವಿ. ಎಲ್ಲರೂ ಖುಷಿ ಪಟ್ರು, ಇನ್ನೇನು ಒಂಥರ ಯುದ್ಧ ಗೆದ್ದಂಗೆ ನಮಗೆ. ಆ ಗುಡ್ಡ ಹತ್ತ ಆ ಕಡೆ ಇಳಿದ್ಬಿಟ್ಟಿದ್ದಿದ್ರೆ ನಮಗೆ ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದ್ರೆ ಡೌನ್ ಇತ್ತು, ನಾವು ಮೇಲಿಂದ ಹತ್ಕೊಂಡ್ ಬರೋಕ್ಕಾಗ್ತಿರ್ಲಿಲ್ಲ. ಕೆಳಗಿಂದ ಇಳಿಯೋದು ಡೌನ್ ಆಗಿ ಏನಾರು ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದ್ರೆ ಬೆಂಕಿಯೊಳಗೆ ಬೀಳುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಸೊ ಹಿಂಗೆಲ್ಲ ಆಗುತ್ತೆ ಅನ್ನೋ ಭಯದಲ್ಲಿ ಇದ್ವಿ. ಅದನ್ನ ಕೆಳಗಡೆ ಇಳಿದೇ ಇರೋ ರೀತಿ ಎಲ್ಲ ಆರಿಸ್ಬಿಟ್ಟಿದ್ವಿ. ಆರಿಸಾದ್ಮೇಲೆ ನಮಗೆ CF ಸಾಹೇಬ್ರು ಅವಾಗ ನಟೇಶ್ ಸರ್ ಅಂತಿದ್ರು. ಅವ್ರದ್ದೊಂದು ಹೇಳ್ಬೇಕು ಅಂತ ಹೇಳಿದ್ರೆ ಪಾಪ ಅವರು ಬಂಡೀಪುರದಿಂದ ಬಂದರು. ಬರುವಾಗ ಅವ್ರು ಸುಮ್ಮನೆ ಬಂದಿರಲಿಲ್ಲ, ಒಂದಿಷ್ಟು ನೀರಿನ ವಾಟರ್ ಕ್ಯಾನ್ಗಳು, ಆಮೇಲೆ ಸ್ಟಾಫ್ ಸುಸ್ತಾಗಿರ್ತಾರೆ ಅಂತಂದು ಕಲ್ಲಂಗಡಿಗೆ ಫ್ರೂಟ್ಸು ಇವನ್ನೆಲ್ಲ ತೊಗೊಂಬಂದಿದ್ರು ಪಾಪ. ಅದನ್ನ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಅವ್ರು ರೀಚ್ ಮಾಡಿಸಿದ್ರು. ಅದು ನಿಜವಾಗ್ಲೂ ನಾವು ಮರೆಯೋಕ್ಕಾಗೋದಿಲ್ಲ. ಒಬ್ಬ ಹೈಯರ್ ಆಫೀಸರ್ಸು ಇದನ್ನೆಲ್ಲ ಯೋಚನೆ ಮಾಡಿ ತಂದಿದ್ದಾರೆ ಅಂತಂದಾಗ ನಮಗೊಂಥರ ಆನೆ ಬಲ ಬಂದಂಗೆ ಆಗ್ಬಿಡುತ್ತೆ. ಅವ್ರ ಪಾಪ ಅದನ್ನೆಲ್ಲ ತಂದು ಕೊಟ್ಟಿದ್ದು ನೋಡಿ ನಮಗೆಲ್ಲರಿಗೂ ಖುಷಿ ಆಯಿತು. ಸೊ ಅದೆಲ್ಲ ಡೋಸ್ ಎಲ್ಲ ಆದಮೇಲೆ ಎಲ್ಲರೂ ವಾಚರ್ಸ್ ಎಲ್ಲ ಇಳಿದು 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 ಹೋಗ್ಬಿಟ್ರು. ನಾನು ಮತ್ತು ಒಬ್ಬರು ACF ಸಾಹೇಬರು ಮತ್ತು ಇಬ್ಬರು RFOಸು 4 ಜನ ಸೇರಿ ನಾವು ಇಳಿತಾ ಇಳಿತಾ ದಿಕ್ಕು ತಪ್ಪಿ ಬೇರೆ ಕಡೆಗೆ ಇಳಿದ್ಬಿಟ್ವಿ. ನಮಗೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ. ವಾಕಿ ಎಲ್ಲ ಇದಾಗ್ಬಿಟ್ಟಿದೆ, ಬ್ಯಾಟ್ರಿ ಡೌನ್ ಆಗಿಬಿಟ್ಟಿತ್ತು, ಫೋನು ಯಾವುದು ನೆಟ್ವರ್ಕ್ ಸಿಗ್ತಿರ್ಲಿಲ್ಲ. ಅಂಥ ಸಿಚುವೇಶನಲ್ಲಿ ನಾವು ಸಿಗಾಕೊಂಬಿಟ್ವಿ. ಹಂಗು ಹಿಂಗು ಮಾಡಿ ಕೆಲವು ಒಂದು ಡೌನು ಒಂದು ಗುಡ್ಡದ ಹತ್ರ ಬರ್ತಾ ಇದ್ದೀವಿ. ಒಂದು ಕರಡಿ ಫುಲ್ಲು ಗಾಬರಿಯಾಗಿ ನಿಂತ್ಬಿಟ್ಟಿದೆ. ಅದು ಯಾರು ನೋಡಿದ್ರು ಅದು ಗಾಬರಿಯಾಗಿ ಸೌಂಡ್ ಮಾಡೋದು ಇದು ಮಾಡೋದು ಮಾಡ್ತಾ ಇತ್ತು. ಒಂದು ಸ್ವಲ್ಪ ದೂರದಲ್ಲೇ ಇತ್ತು ನಮಗದು. ನಾವು ಮತ್ತೆ ಅದನ್ನು ಆ ಕಡೆಗೆ ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಇನ್ನೊಂದು ಬೇರೆ ಕಡೆಯಿಂದ ಇಳಿದು ಒಂದು ಕಡೆಗೆ ಹೋದ್ವಿ. ಆಮೇಲೆ ದಾರಿ ಸಿಕ್ತು ನಮಗೆ. ದಾರಿ ಸಿಕ್ಕಾದ್ಮೇಲೆ ನಾವೆಲ್ಲೋ ಕಳೆದೋಗಿದ್ದೀವಿ ಅಂತೇಳಿ ಪಾಪ ಡ್ರೈವರ್ಗಳು ಹುಡುಕಂತ ಬಂದರು ನಮಗೆ ದಾರಿಯಲ್ಲಿ. ಅವಾಗ ನಮಗೆ ನೋಡಿ ಮತ್ತೆ ನಮಗೆ ಹತ್ಸ್ಕೊಂಡು ತಿರ್ಗಾ ಕ್ಯಾಂಪಸ್ಸಿಗೆ ಕರ್ಕೊಂಡು ಹೋಗೋ ಅಷ್ಟೊತ್ತಿಗೆ ರಾತ್ರಿ 1, 1:30 ಆಗಿತ್ತು. ರಾತ್ರಿ 1, 1:30 ಅಷ್ಟೊತ್ತಿಗೆ ನಮ್ಮ ACF Paramesh ಸಾಹೇಬ್ರು ಅಂತಿದ್ರು, ಅವ್ರು ನಮಗೆ ಕಾಯ್ತಾ ಇದ್ರು. ಅವ್ರು ಯಾಕಂದ್ರೆ ಇಲ್ಲಿಂದ ನಮಗೆಲ್ಲ ಟೀಮ್ ಬ್ಯಾಕ್ ಹ್ಯಾಂಡ್ ಸಪೋರ್ಟ್ ಮಾಡಿದ್ದ ಅವರು. ಅವರೆಲ್ಲ ಚೆನ್ನಾಗಿ ಏನಾಯಿತು ಇವ್ರು ಹೋದವ್ರು ಯಾರು ಬರಲಿಲ್ಲ ಅಂತಂದು ನಮಗೆಲ್ಲ ಕಾದು ನಾವು ಬರೋವರೆಗೂ ಇದ್ದು ನಮಗೆಲ್ಲ ವೆಲ್ಡನ್ ಅಂತೇಳಿ ಹೇಳಿ ಅಪ್ರಿಷಿಯೇಟ್ ಮಾಡಿ ಅಲ್ಲಿಂದ ಹೋಗ್ತಾರೆ. ನಾನು ಆ್ಯಕ್ಚುಲಿ ನಾನು ಮಾರನೇ ದಿನ ನನ್ನ ತಂಗಿ ಮದುವೆಗೆ ಹೋಗ್ಬೇಕಿತ್ತು. ಈ ಥರ ಸಿಚುವೇಶನಲ್ಲಿ ನಾನು ಈಗ ಇಲ್ಲಿ ಬಿಟ್ಟು ಹೋದರೆ ಸರಿಯಾಗಲ್ಲ ಅಂತೇಳಿ ನಾನು ಇದು ಯೋಚನೆ ಮಾಡ್ತಾಯಿದ್ದೆ ಏನು ಮಾಡಲಿ ಅಂತಂದು. ಸೊ ಆಮೇಲೆ ಏನಾಯಿತು, ಮಾರನೇ ದಿನ ಇಮ್ಮಿಡಿಯೇಟ್ ನನಗೆ ಒಂಥರ 3 ತಿಂಗಳು ಕಾಪಾಡ್ಕೊಂಡ್ ಬಂದಂಥ ಫಾರೆಸ್ಟು, ಯಾರೋ ಕಿಡಿಗೇಡಿ ಬಂದ್ಬಿಟ್ಟು ಹಿಂಗೆ ಬೆಂಕಿ ಕೊಟ್ಟು ಹೋದರೆ ನಾವು ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಂಡ್ರೆ ನಾವು ಯೂನಿಫಾರ್ಮ್ ಹಾಕಿನೂ ಇದಾಗ್ಬಿಡುತ್ತೆ ಅನ್ನೋ ಒಂದು ಇದರಲ್ಲಿ ನಾನು ಏನು ಬಡಿಯೋಕ್ಕೆ ಹಾಕ್ಕೊಂಡು ಹೋಗಿದ್ನಲ್ಲ ಆ ಬಟ್ಟೆನ ಒಂದು ಹ್ಯಾಂಗರಿಗೆ ಹಾಕ್ಬಿಟ್ಟು ಡೈಲಿ ಬೆಳಗ್ಗೆ ಎದ್ರೆ ನನಗೆ ಅದು ಕಾಣಬೇಕು, ನನಗದು ಪದೇ ಪದೇ ನೆನಪಾಗಬೇಕು, ನಾನು ಯಾರು ಬೆಂಕಿ ಕೊಟ್ಟವ್ರನ್ನ ಬಿಡಬಾರ್ದು, ನಾವು ಹೆಂಗಾದರೂ ಮಾಡಿ ಅವರಿಗೆ ಹಿಡಿದು ನಾವು ಕಾನೂನು ನಿಟ್ಟಿನಲ್ಲಿ ಅವರಿಗೆ ಪನಿಷ್ಮೆಂಟ್ ಕೊಡಿಸ್ಬೇಕು ಅನ್ನೋ ಇದರಿಂದ ಹ್ಯಾಂಗರಿಗೆ ಹಾಕಿ ನನ್ನ ಮಲಗುವಂಥ ಜಾಗದಲ್ಲಿ ನೇತಾಕಿಟ್ಟಿದ್ದೆ. ನೆಕ್ಸ್ಟ್ ಡೇ ಏನು ಮಾಡಿದ್ರು, ಇರಲಿ ಆಯಿತು ನೀವೀಗ ನೆಕ್ಸ್ಟ್ ಮುರಿ ನೋಡೋಕೆ ಹೋಗ್ರಿ ಅಂತೇಳಿ ಹೇಳ್ತೀವಿ. ಮುರಿ ನೋಡೋದು ಅಂತ ಹೇಳಿದ್ರೆ ಈ ಬೆಂಕಿ ಹಚ್ಚಾದ್ಮೇಲೆ ಮಾರನೇ ದಿನ ನಾವು ಹೋಗ್ಬಿಟ್ಟು ಅದ್ರದ್ದು ಬಾರ್ಡ್ರಲ್ಲಿ ಚೆಕ್ ಮಾಡ್ಕೊಂತ ಬರಬೇಕು. ಏನಾಗುತ್ತೆ, ಅದರ ಒಂದು ಕೊಂಟೆಗಳಿಗೆ ಬೆಂಕಿ ಎತ್ಕೊಂಡಿರುತ್ತಲ್ಲ, ಅದು ಮತ್ತೆ ಬೇರೆ ಕಡೆಗೆ ಹಬ್ಸುವಂಥ ಚಾನ್ಸಸ್ ಜಾಸ್ತಿ. ಅವಾಗ ಅದೇನಾರು ಆಗಿದೆಯಾ ಫಸ್ಟ್ ನೋಡ್ಕೊಂಬನ್ನಿ ಅಂತೇಳಿ ಎಲ್ಲರಿಗೂ ಒಂದು ಬಾಟ್ಲು ನೀರು ಕುಡಿಯೋದಕ್ಕೆ, ಇನ್ನೊಂದು ಬಾಟ್ಲು ನೀರು ಆ ಥರ ಏನಾರ ಕೊಂಟ ಮೇಲೆ ಬೆಂಕಿ ಇದ್ರೆ ಅದನ್ನ ಆರಿಸೋದಕ್ಕೆ ಎರಡೆರಡು ಬಾಟ್ಲು ತಗೊಂಡು ಎಲ್ಲ ವಾಚರ್ಸ್ನು ಕರ್ಕೊಂಡು ಇಬ್ರು DRF ಸ್ವಾಮಿ ಅಂತೇಳಿ ಒಬ್ರು, ಮತ್ತೆ ನಾಗರಾಜ್ ಅಂತೇಳಿ ಒಬ್ರು, ಅವರು ಗುಡ್ಡನೆಲ್ಲ ಹತ್ಕೊಂಡೋಗಿ ಸಂಜೆವರೆಗೂ ಕೂಂಬಿಂಗ್ ಮಾಡಿಕೊಂಡು ಎಲ್ಲ ಇದನ್ನೆಲ್ಲ ಕೊಂಟುಗಳಿಗೆ ಏನೇನು ಹತ್ತಿತ್ತು ಅದನ್ನೆಲ್ಲ ಆರಿಸ್ಕೊಂಡು ಬಂದರು. ನೆಕ್ಸ್ಟು ಈ ಇನ್ಸಿಡೆಂಟ್ ಆದಮೇಲೆ ನನಗಂತೂ ಪರ್ಸ್ನಲಾಗಿ ತುಂಬ ತುಂಬ ಹರ್ಟ್ ಮಾಡ್ತಿದ್ದಂಥ ಸಿಚುವೇಶನಲ್ಲಿ ನಾಗರಾಜ್ ಅಂತೇಳಿ ನಮ್ಮ DRFO ಒಬ್ರಿದ್ರು. ಅವ್ರ ಹತ್ರ ಹೋಗಿ ನಾನು ಹೇಳಿದೆ, ನಾಗರಾಜ್ ಏನು ನಾವು ಇಷ್ಟೆಲ್ಲ ಕಾಪಾಡ್ಕೊಂಡ್ಬಂದ್ವಿ, ಈ ರೀತಿ ಬಂದು ಬೆಂಕಿ ಕೊಟ್ಬಿಟ್ರೆ ನಾವು ಕುತ್ಕೊಂಡು ನಿದ್ದೆ ಬರ್ತಿಲ್ಲ ನನಗೆ, ಏನಾರು ಮಾಡಿ ಅವ್ರನ್ನ ಹಿಡಿಬೇಕು ನಾಗರಾಜ್, ಏನಾರು ಒಂದು ಮಾಡೋಣ, ಅವ್ರನ್ನ ಹೆಂಗಾದ್ರೂ ಮಾಡಿ ಹಿಡಿಯೋಣ ಅಂತೇಳಿ ಹೇಳಿದಾಗ ನಾಗರಾಜ್ ಏನಂತ ಅಂದ, ಇಲ್ಲ ಸರ್ ಒಂದು ಟೀಮ್ ಮಾಡ್ಕೊಳ್ಳೋಣ, ಟೀಮ್ ಮಾಡಿಕೊಂಡು ನಾವು ಪ್ಲ್ಯಾನ್ ಮಾಡಿ ಹಿಡಿಬೋದು ಸರ್, ಏನು ಆಗದೆ ಇರೋಂಥ ಕೆಲಸ ಏನಲ್ಲ ಅಂತೇಳಿ ಹೇಳ್ತಾರೆ. ಆ ಹೇಳಿದ ತಕ್ಷಣ ನಾನು ಇಲ್ಲ, ಇವರಿಗೆ ಇಷ್ಟು ಇಂಟ್ರೆಸ್ಟ್ ಇರುವಾಗ ನಾನು ಸಪೋರ್ಟ್ ಮಾಡಿದ್ರೆ ಏನಾದ್ರು ಒಂದು ಲಾಜಿಕಲ್ ಎಂಡಿಗೆ ತಗೊಂಡು ಹೋಗ್ಬೋದು ಇದನ್ನು ಅಂತಂದು ನಾನೇನು ಮಾಡಿದೆ, ಯಾರು ಎಷ್ಟು ಜನ ಟೀಮ್ ಬೇಕು ನಿನಗೆ, ಯಾರ್ಯಾರು ಬೇಕು ಹೇಳು, ನಾನು ಅವ್ರಿಗೆ ಒಂದ್ಸತಿ ನಾನೇ ಖುದ್ದಾಗಿ ಮಾತಾಡಿ ಅವ್ರನ್ನೆಲ್ಲ ಒಂದು ಟೀಮಿಗೆ ಫಾರ್ಮ್ ಮಾಡೋಣ, ಬೇಗ ಮಾಡೋಣ ಅಂತೇಳಿ ಹೇಳಿದಾಗ ನಾಗರಾಜ್ ಏನಂತಂದರು, ಸರ್ ಒಬ್ಬರು ಎಲ್ಲ ದೇವೇಂದ್ರ ಮತ್ತು ನವೀನು ಮತ್ತು ರಾಜೇಶು ಮತ್ತು ನದಾಫು ಇವರು ಇಷ್ಟು ಜನ ಗಾರ್ಡ್ಸು, ಆಮೇಲೆ ವಾಚರ್ಸ್ ಎಷ್ಟು ಜನ ಬೇಕು ಅಂತೇಳಿ ಕೇಳಿದಾಗ, ಸರ್ ಜಾಸ್ತಿ ಜನ ಬೇಡ, ನಮಗೆ ಮೇಯ್ನಾಗಿ ಇದನ್ನು ಇನ್ವೆಸ್ಟಿಗೇಟ್ ಮಾಡಿ ಹಿಡಿಯೋದಕ್ಕೆ ಒಬ್ಬ ಶ್ರೀನಿವಾಸ್ ಅಂತ ಒಬ್ಬ, ಇನ್ನೊಬ್ಬ ಪ್ರದೀಪ್ ಅಂತೇಳು. ಪ್ರದೀಪ್ ಬಗ್ಗೆ ಹೇಳಬೇಕು ಸರ್, ಅವ್ನು ಹೆಂಗೆ ಅಂತ ಹೇಳಿದ್ರೆ ವೆರಿ ಟ್ಯಾಲೆಂಟೆಡ್ ಫೆಲೋ, ಇಂಗ್ಲೀಷಲ್ಲಿ ನಾಲೆಡ್ಜ್ ಇತ್ತು, ಕನ್ನಡ ಇತ್ತು, ಮಾತಿಂದ ಎಲ್ಲ ದಾಟಿನೂ ಇತ್ತು, ವೆರಿ ಡಿಪ್ಲೊಮೆಟಿಕ್ ನೇಚರ್ ಫೆಲೋ. ಅವನು ಏನು ಮಾಡ್ದ, ಅವನಿಗೆಲ್ಲ ನಾ ಇಷ್ಟು ಜನಕ್ಕೂ ನಾನು ಒಂದ್ಸತಿ ಮಾತಾಡಿ ಇದು ಮಾಡಿದಾಗ ಅವನು ಪ್ರದೀಪ ಇದ್ದವನು ನನಗೊಂದು ಒಂದು ಇದು ಕೊಟ್ಟ, ಕ್ಲೂ ಕೊಟ್ಟ, ಸರ್ ನೀವು ನನಗೆ ಕೆಲಸದಿಂದ ತೆಗೆದ್ಬಿಡಿ, ನಾನು ಹೋಗ್ಬಿಟ್ಟು ಅವ್ರ ಊರ ಜೊತೆ ಸೇರ್ಕೊಂಡ್ಬಿಡ್ತೀನಿ, ಆಮೇಲೆ ನಾನು ಇನ್ಫಾರ್ಮೇಷನ್ ತೆಕ್ಕೊಂತೀನಿ ನಾನು ಅಂತೇಳಿ ಹೇಳ್ದ. ನನಗೂ ಓಕೆ, ಇದೊಂಥರ ಸ್ಪೈ ಚೆನ್ನಾಗಿರುತ್ತೆ, ನೋಡೋಣ, ಇದು ಒಂಥರ ಎಕ್ಸ್ಪೆರಿಮೆಂಟ್ ಮಾಡೋಣ, ಬ್ಯಾಕ್ ಎಂಡಿಂದ ನಮ್ಮ ಗಾರ್ಡ್ಸು ಮತ್ತು DRFOs ಏನಿದೆ ಅವ್ರ ಇನ್ಫಾರ್ಮೇಷನ್ ತೆಗಿತಾರೆ, ಇವನು ಒಂದು ಕಡೆ ಪಬ್ಲಿಕ್ ಜೊತೆ ಬಿಟ್ಟು ನೋಡೋಣ ಅಂತಂದು ನಾನು ಏನು ಮಾಡಿದೆ, ಆಫೀಸಿಗೆ ಅವನಿಗೆ ಕರೆಸಿ ಬೈದು ಆಚೆಗೆ ಎಲ್ಲರಿಗೂ ಕಾಣುವಂಗೆ ಬೈದು ಹೊರ ಅವನಿಗೆ ಕೆಲಸದಿಂದ ತೆಗೆದ್ವಿ ಅನ್ನೋಂಗೆ ಸೀನ್ ಕ್ರಿಯೇಟ್ ಮಾಡಿ ಅವನಿಗೆ ಕೆಲಸದಿಂದ ತೆಗಿಯೋ ಥರ ಮಾಡಿದ್ವಿ. ನೆಕ್ಸ್ಟ್ ಏನು ಮಾಡ್ದ ಅವನು, ಅಲ್ಲಿವರೆಗೂ ಮಾಮೂಲಿ ನಮ್ಮ ಕ್ಯಾಮಫ್ಲೇಜ್ ಬಟ್ಟೆ ಮತ್ತು ಪ್ಯಾಂಟ್, ಕಾಕಿ ಪ್ಯಾಂಟ್ ಹಾಕೊಂಡು ಓಡಾಡ್ತಿದ್ದೊಂದು ಮನುಷ್ಯ ಸಂಜೆನೆ ಪಂಚೆ ಹಾಕೊಂಡು ಒಂದು ಬನ್ನಿನ ಮೇಲೆ ಬಂದು ನಿಂತ್ಕೊಂಡು ನನಗೆ ಸರ್ ರೇ ಬೈತಾ ಆಯ್ತಾ, ನನಗೆ ಹಂಗೆ ಮಾಡ್ತೀನಿ, ನಿಮಗೆ ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ. ನಾವಲ್ಲೇ ಏನಾದರೂ ಮಾಡ್ಕೊ ಹೋಗಪ್ಪ ಅಂತೇಳಿ ಅನ್ನೋ ರೀತಿ ಪಬ್ಲಿಕ್ಸಿಗೆ ಯಾವುದೇ ರೀತಿ ಅನುಮಾನ ಬರಬಾರ್ದು, ಇವ್ನಿಗೆ ಕರೆಕ್ಟಾಗೆ ತೆಗ್ದಿದ್ದೀವಿ, ಅದಕ್ಕೆ ಅವ್ನು ಬೈತಾ ಇದ್ದಾನೆ ಅನ್ನೋ ರೀತಿ ಸೀನ್ ಕ್ರಿಯೇಟ್ ಮಾಡಿದ್ವಿ ನಾವು. ಅವ್ನು ಅವತ್ತೇನು ಮಾಡ್ದ, ಚೆನ್ನಾಗಿ ಬೈದ. ಆ್ಯಕ್ಚುಲಿ ಅಲ್ಲೇ ಒಂದು ಕ್ಯಾಂಟೀನ್ ಇತ್ತು, ಕ್ಯಾಂಟೀನಲ್ಲಿ ಮಲ್ಕೊಂಡ ಸುಮ್ಮನೆ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ದ, ಸ್ವಲ್ಪ ದಿನ ಆದಂಗೆ ಕಳ್ದಂಗೆ ಕಳ್ದಂಗೆ ಸ್ವಲ್ಪ ಅವ್ರ ಊರ ಕಡೆ ಹತ್ರ ಹೋಗೋಂಗೆ ಒಂದು ಇದಿತ್ತು, ಟೋಲ್ ಇತ್ತು. ಆ ಟೋಲ್ ಹತ್ರ ಒಂದು ಬಾರ್ ಇತ್ತು. ಆ ಬಾರ್ ಹತ್ರ ಎಲ್ಲರೂ ನಾರ್ಮಲಿ ಅಲ್ಲಿಗೆ ಬಂದು ಕುಡಿಯೋದು ಮಾಡೋದೆಲ್ಲ ಮಾಡ್ತಾರೆ.
ಅಲ್ಲಿಗೆ ಇವನು ಹೋಗಿ ಸೇರ್ಕೊಂಡಿದ್ದ ತಕ್ಷಣ ಇವ್ರ ಗ್ಯಾಂಗಲ್ಲಿ ಒಂದಿಷ್ಟು ಜನಕ್ಕೆ ಅವನು ಸೇರ್ಕೊಂಡು ಸುಮ್ಮನೆ ಅವ್ರಿಗೆ ಬೈಯೋದು. ಬೈತಾ ಏನು ಮಾಡಿದ್ದಾನೆ, ಮೊಬೈಲ್ ರೆಕಾರ್ಡ್ ಮಾಡಿದ್ದಾನೆ. ಅವನೇನೋ ಮಾತಾಡ್ತಿದ್ದಾನೊಬ್ಬ, ಅವನೇ ಮಾಡಿದ್ದು ಅವನೇ ಮಾಡಿದ್ದು ಅಂತ ಫುಲ್ಲು ಅವನ ಹೆಸರು ಹೇಳ್ತಾ ಇದ್ದಾನೆ. ಅವನ ಹೆಸರು ನಮಗೆ ಅರ್ಥ ಆಗ್ತಿಲ್ಲ. ಆ ಪಾಪ ಅವನು ಪ್ರದೀಪ ವೀಡಿಯೋ ಮಾಡ್ಕೊಂಡು ರಾತ್ರಿ 12:30 1 ಗಂಟೆಗೆ ಬರೋನು, ಯಾರಿಗೂ ಗೊತ್ತಾಗ್ದಂಗೆ. ನಮ್ಮ ಹತ್ರ ಬಂದ್ಬಿಟ್ಟು ವೀಡಿಯೋ ತೋರಿಸಿದ್ರೆ ನಮಗೆ ಅವ್ನು ಯಾವ್ದೋ ಹೆಸರು ಹೇಳ್ತಿದ್ದಾನೆ, ಹೆಸರು ಗೊತ್ತಾಗ್ತಿಲ್ಲ ನಮಗೆ ಅಂತಂದು. ಆಮೇಲೆ ಅದನ್ನೆಲ್ಲ ನೀಟಾಗಿ ಡಿಕೋಡ್ ಮಾಡಿ ನೋಡಿದಾಗ ಚೆಲುವ ಅನ್ನೋ ಹೆಸರು ಹೇಳ್ತಾ ಇದ್ದಾನೆ ಅಂತೇಳಿ ನಮಗೆ ಗೊತ್ತಾಯಿತು. ಸೊ ಚೆಲುವ ಎಲ್ಲಿದ್ದಾನೆ ಅವನು, ಅವನದೆಲ್ಲ ಸ್ವಲ್ಪ ಹಿಸ್ಟ್ರಿ ತೆಗೆದು ನೋಡಿದ್ರೆ ಅವನಿಗೆ ಅವನ ಮೇಲೆ ಸ್ವಲ್ಪ ಸುಮಾರು ಇಶ್ಯೂಸ್ ಇತ್ತು, ಅವನು ಇಂಥದ್ದೆಲ್ಲ ಕೆಲಸ ಮಾಡ್ತಾನೆ ಅಂತೇಳಿ ಇನ್ಫಾರ್ಮೇಷನ್ ಇದ್ದಿದ್ದರಿಂದ ಅವನನ್ನ ಓಕೆ. ಅವತ್ತು ಆ್ಯಕ್ಚುಲಿ ನಮ್ಮ ಸ್ಟಾಫು ಬೆಂಕಿ ಬೀಳೋಕ್ಕೂ ಮುಂಚೆ ಕಂಡಿದ್ದು ಇವನು ಹಾಕ್ತಿದ್ದಿದ್ದು ಶರ್ಟೆ ಸರ್ ಅಂತೇಳಿ ಅನುಮಾನ ಪಟ್ಟರು. ನಮಗೂ ಓಕೆ, ಯಾಕೋ ಇವನೇ ಇರ್ಬೋದು ಅಂತ ಅನಿಸ್ತಾ ಇದೆ ಅಂತಂದು ಹುಡ್ಕೋದಕ್ಕೆ ಅಂತೇಳಿ ಶುರು ಮಾಡಿದ್ವಿ. ಶುರು ಮಾಡಿ ಆಲ್ಮೋಸ್ಟ್ ಒಂದು ಏಪ್ರಿಲ್ 18, 17, 18ನೇ ತಾರೀಕು ಅನಿಸುತ್ತೆ, ನ್ಯೂಸ್ ಪೇಪರ್ ಅವ್ರು ಬಂದರು. ಬಂದು ಇಲ್ಲ ಸರ್ ಎಲ್ಲ ಓಕೆ, ಈ ರೀತಿ ಒಂದು ಫೈರ್ ಇನ್ಸಿಡೆಂಟ್ ಆಯಿತು, ನೀವು ಏನಾರು ಕ್ರಮ ತಗೊಂಡ್ರ ಅಂತೇಳಿ ಕೇಳಿದಾಗ, ಇಲ್ಲ ಅವ್ರು FIR ಆಗಿದೆ, FIR ಆಗಿ ಅವ್ರ ಇದು ಮಾಡ್ತಾಯಿದ್ದೀವಿ, ಇನ್ವೆಸ್ಟಿಗೇಟ್ ಮಾಡ್ತಾಯಿದ್ದೀವಿ, ಅವ್ರು ಇಷ್ಟರಲ್ಲೇ ಅವ್ರಿಗೆ ಹಿಡಿತೀವಿ ಅಂತೇಳಿ ಹೇಳಿದಾಗ ಮಾರನೇ ದಿನ ನ್ಯೂಸ್ ಪೇಪರಲ್ಲಿ ಬಂತು. ನ್ಯೂಸ್ ಪೇಪರಲ್ಲಿ ಬಂದಿದ ತಕ್ಷಣ ನಮಗೂ ಒಂಥರ ರೆಡ್ ಅಲರ್ಟ್ ಇದ್ದಂಗೆ. ಈ ಇನ್ಫಾರ್ಮೇಷನ್ ಎಲ್ಲರೂ ಓದ್ತಾರೆ, ಕಳ್ಳರಿಗೂ ಸಿಗ್ಬೋದು, ಇದು ಬೆಂಕಿ ಕೊಟ್ಟವ್ರಿಗೂ ಸಿಗ್ಬೋದು, ನಾಳೆ ಅವರು ಕೂಡ ಎಸ್ಕೇಪ್ ಆಗೋ ಚಾನ್ಸಸ್ ಇರುತ್ತೆ ಅಂತಂದು ನಮ್ಮ ಅವ್ರನ್ನ ಹುಡ್ಕೋ ಇದನ್ನು ಇಂಟೆನ್ಸಿಟಿನ ಇನ್ನೂ ಜಾಸ್ತಿ ಮಾಡಿದ್ವಿ. ಜಾಸ್ತಿ ಮಾಡಿದಾಗ ಅಲ್ಲಿ ಏನಾಯಿತು, ಅವನು ಏನೇ ಅಂದ್ರೂ 1 or 2 days ಅವರು ಏನಾರು ಒಂದು ಜೀವನಾಧಾರಕ್ಕೆ ಏನಾರು ಮಾಡ್ಕೊಂಡೇ ಅವ್ರು ಹೋಗ್ಬೇಕು. ಅಷ್ಟರೊಳಗೆ ಕೂಲಿ ಗೀಲಿ ಎಲ್ಲಾರು ಹೋಗಿರೋ ಚಾನ್ಸಸ್ ಇರುತ್ತೆ, ಅವ್ರನ್ನ ಐಡೆಂಟಿಫೈ ಮಾಡ್ರಿ ಅಂತೇಳಿ ಪ್ರದೀಪಂಗೆ ಹಿಂದ್ಗಡೆಯಿಂದ ಬ್ಯಾಕ್ ಹ್ಯಾಂಡಿಂದ ಬಿಟ್ಟಾಗ ಅವ್ನು ಅಷ್ಟೊತ್ತಿಗೆ ಅವಲೇ ಆ ಊರು ಹೋಗಿ ಸೇರ್ಕೊಂಡ್ಬಿಟ್ಟಿದ್ದ ಪ್ರದೀಪ. ಹೋಗಿ ಸೇರ್ಕೊಂಡು, ಇಲ್ಲ ಸರ್ ಅವನು ಪಕ್ಕ ಇಲ್ಲಿ ಇಂಥ ಕಡೆ ಇದ್ದಾನೆ, ನನಗೆ ವಿಷಯ ಬಂದಿದೆ ಅಂತೇಳಿ ಅವ್ನ ಫೋನಿಂದ ನನಗೆ ಫೋನ್ ಮಾಡಿ ಹೇಳ್ತಾನೆ, ಅವ್ನು ಇಂಥ ಕಡೆ ಇದ್ದಾನೆ ನೋಡಿ ಅಂತೇಳಿ ನಮ್ಮ ಸ್ಟಾಫಿಗೆ ಹೇಳಿದ ತಕ್ಷಣ ಇಮಿಡಿಯೇಟಾಗಿ ಹೋಗಿ ಅವನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬರ್ತಾರೆ. ಕರ್ಕೊಂಬಂದಾಗ ಅವನಿಗೆ ವಿಚಾರಣೆ ಮಾಡಿ ಕೇಳಿದಾಗ ಅವನೇನಂತಾನೆ, ಇಲ್ಲ ಸರ್ ನಾನು ಒಬ್ಬನೇ ಅಲ್ಲ, ಒಂದಿಷ್ಟು ಜನ ಸೇರಿಕೊಂಡು ಮಾಡಿದ್ದಿದ್ದು, ಅವರೆಲ್ಲರೂ ಇಂತಿಂಥ ಕಡೆ ಇದ್ದಾರೆ ಅಂತೇಳಿ ನಮಗೆ ಮಾಹಿತಿ ಅವನೇ ಕೊಡ್ತಾನೆ. ಕೊಟ್ಟಾದ್ಮೇಲೆ ಈಗ ಅವನು ಹಿಡಿಬೇಕು ಅಂತ ಹೇಳಿದ್ರೆ ಇವನ್ದು ಬೇಕೇ ಬೇಕು, ಇವನು ಎಂತೆಂಥ ಕಡೆ ಹೇಳಿದ್ದಾನೆ, ಅಲ್ಲಿಗೆಲ್ಲ ನಾವು ಹೋದ್ವಿ. ಹೋಗಿ ಅವ್ರನ್ನೆಲ್ಲ ಎಲ್ಲಿರ್ತಾರೆ ಅವ್ರನ್ನೆಲ್ಲ ಹುಡುಕಿ ಕರ್ಕೊಂಡು ಬಂದಿದ್ದಾಯ್ತು. ಅವ್ರನ್ನೆಲ್ಲ ಇಂಟ್ರಾಗೇಟ್ ಮಾಡ್ತಾ ಏನು ಆಶ್ಚರ್ಯ ಆಗಿದ್ದೇನು ಅಂತ ಹೇಳಿದ್ರೆ, ಒಂದು ಸಣ್ಣ ರೀಸನು ಏನು ಅಂತ ಹೇಳಿದ್ರೆ, ಅಲ್ಲಿ ಬಂಡೆ ಇದ್ದಂಥ ಪ್ಲೇಸ್ ಅದು. ಆ ಬಂಡೆಗಳ ಪಾಚಿ ಬರುತ್ತಲ್ಲ, ಆ ಪಾಚಿನ ಕಲೆಕ್ಟ್ ಮಾಡೋ ಉದ್ದೇಶದಿಂದ ಅವ್ರು ಬೆಂಕಿ ಕೊಟ್ಟಿರೋದು. ಯಾಕಂದ್ರೆ ಅಲ್ಲೆಲ್ಲ ತುಂಬ ಕಳೆ ಇದ್ದೆ ಸರ್, ನೀರಲ್ಲಿ ಚೆನ್ನಾಗಿ ಪಾಚಿ ಬರಲಿ ಅಂತಂದು ಬೆಂಕಿ ಕೊಟ್ಟಿದ್ದು ನಾವು ಅಂತೇಳಿ ಅವ್ರು ಇಂಟ್ರಾಗೇಟ್ ಮಾಡಿದಾಗ ನಮಗೆ ವಿಷಯ ಹೇಳಿದ್ರು. ಆಮೇಲೆ ಇನ್ನೂ ಬೇರೆ ಬೇರೆ ರೀಸನ್ಗಳನ್ನ ಹೇಳಿದ್ರು ಅವರು. ಇದರಲ್ಲಿ ಇದು ಒಂಥರ ನಮಗೆ ಸ್ಪೆಷಲ್ ಅನ್ಸ್ಬಿಡ್ತು, ಇದೇನಪ್ಪ ಸಣ್ಣ ರೀಸನಿಗೋಸ್ಕರ ಅವ್ರು ಇದ್ರ ಮೇಲೆ ಡಿಪೆಂಡ್ ಆಗಿರೋರು ಇಂಥ ಕೆಲಸ ಮಾಡಿದ್ರಲ್ಲ ಅಂತೇಳಿ ಬೇಜಾರಾಯಿತು. ಸೊ ಇದನ್ನ ಏನು ಮಾಡಿದ್ವಿ, ಅದರಲ್ಲಿ ಒಂದು 3 ಜನನ ಫಸ್ಟಿಗೆ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದು ಕಸ್ಟಡಿಗೆ ಕೊಟ್ವಿ. ಕಸ್ಟಡಿ ಕೊಟ್ಟಾದ್ಮೇಲೆ ಇನ್ನೊಬ್ಬ ಒಂದಿನ ಅವ್ನು ಯಾವುದೋ ಒಂದು ತೋಟದಲ್ಲಿ ಕೆಲಸ ಮಾಡ್ತಿದ್ದ, ಒಂದು 3 ಡೇಸ್ ಬಿಟ್ಟು ಅಲ್ಲಿ ಅವನು ಇದ್ದಾನೆ ಅಂತೇಳಿ ಇನ್ಫಾರ್ಮೇಷನ್ ಗೊತ್ತಾಗಿದ ತಕ್ಷಣ ಇಮಿಡಿಯೇಟಾಗಿ ಹೋಗಿ ಅವನ್ನ ಅರೆಸ್ಟ್ ಮಾಡಿ ಕರ್ಕೊಂಬಂದು ಅವನಿಗೂ ಕೂಡ ಇಂಟ್ರೋಗೇಟ್ ಮಾಡಿ ಅವನದು ಸೇಮ್ ಸಿಮಿಲರ್ ಸ್ಟೇಟ್ಮೆಂಟೇ ಬಂತು. ಹಂಗಾಗಿ ಅವ್ರನ್ನೆಲ್ಲ ಹಿಡಿದು ನಾವು ಕಸ್ಟಡಿಗೆ ಕೊಟ್ಟು ಅದೊಂದು ಕೇಸ್ ಒಂಥರ ಇದು ನಮ್ಮ ಫೈರ್ ಆದಾಗ್ಲಿಂದ ಹಿಡಿದು ಇವ್ರನ್ನೆಲ್ಲ ಹಿಡಿದು ಕಸ್ಟಡಿ ಕೊಡೋವರೆಗೂ ನಮಗೊಂಥರ ಥ್ರಿಲ್ಲಿಂಗ್ ಕೇಸ್ ಇದು ಆ್ಯಕ್ಚುಲಿ. ಪ್ರತಿ ದಿನನೂ ನಮಗೊಂಥರ ಅವ್ರು ಏನು ಮಾಡ್ತಾರೆ ಅದಕ್ಕೆ ಅಗೇನೆಸ್ಟಾಗಿ ನಾವೇನಾರು ಒಂದು ಪ್ಲ್ಯಾನ್ ಮಾಡಿ ಸ್ಟ್ರಾಟಜಿಕ್ ಆಗಿ ಹಿಡಿಬೇಕು ಅನ್ನೋದೊಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ದಾಯ್ತು.
ಅಬ್ಬಾ, ಏನ್ ಸುಧಾಕರ್, ಕೇಳೋದಕ್ಕೆ ಬಹಳ ಭಯಂಕರ ಇದೆ ಈ ಕಥೆ. ನಿಜಕ್ಕೂ ಈ ಥರದ ಘಟನೆಗಳೆಲ್ಲ ಆಗ್ತವ ಅನ್ನೋದು ಸಾಮಾನ್ಯ ಜನರಿಗೆ ಗೊತ್ತಾಗದಿರೋವಂಥದ್ದು. ಈ ಥರದ ಕೇಸಸ್ಗಳು ಆದಾಗ ನಿಮ್ಮ ಪ್ರಿಪ್ರೇಷನ್ ಹೆಂಗಿರ್ತದೆ, ಮತ್ತೆ ಇದನ್ನ ತಡೆಗಟ್ಟೋದಕ್ಕೆ ಜನ ಏನ್ ಮಾಡ್ಬೇಕು, ಜನರ ಪಾತ್ರ ಏನು ಅಂತ ಅನ್ಸುತ್ತೆ?
ಹಾಂ ಸರ್, ಈಗ ಅರಣ್ಯ ಸಂರಕ್ಷಣೆ ಮಾಡೋದು ಅರಣ್ಯ ಇಲಾಖೆದು ಮಾತ್ರ ಕೆಲಸ ಅಲ್ಲ, ಎಲ್ಲ ಪ್ರತಿಯೊಬ್ಬ ನಾಗರಿಕನೂ ಕೂಡ ಅರಣ್ಯ ಸಂರಕ್ಷಣೆಯಲ್ಲಿ ಪಾತ್ರ ವಹಿಸಿದ್ರೆ ಮಾತ್ರ ನಾವು ಸಂರಕ್ಷಣೆ ಮಾಡೋದಕ್ಕೆ ಸಾಧ್ಯ. ಬಿಟ್ಟರೆ ನಾವೊಬ್ಬ ಗಾರ್ಡಿಗೆ 5000 ಸ್ಕ್ವೇರ್ ಕಿಲೋಮೀಟರ್ ತನಕ ಏರಿಯಾ ಇರುತ್ತೆ, ಪಾಪ ಒಬ್ಬನ ಕೈಯಲ್ಲಿ ನಿಜವಾಗ್ಲೂ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಅರಣ್ಯ ಸಂಪತ್ತನ್ನು ಉಳಿಸ್ಬೇಕು. ಹೇಗೆ ದೇಶದ ಬಾರ್ಡ್ರಲ್ಲಿ ಸೈನಿಕರು ಕೆಲಸ ಮಾಡ್ತಾರೆ, ಅದೇ ರೀತಿ ನಾವು ಕೂಡ ಕೆಲಸ ಮಾಡಬೇಕಾಗುತ್ತೆ. ಅದೇ ರೀತಿ ನಮಗೆ ಈ ದೇಶದ ಜನತೆ ಹೆಂಗೆ ಸೈನಿಕರಿಗೆ ಸಹಕಾರ ಕೊಡ್ತಾರೆ, ಅದೇ ರೀತಿನೇ ಇಲ್ಲಿನ ನಾಗರಿಕರು ಕೂಡ ನಮಗೆ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಸಹಕಾರ ಕೊಡಬೇಕಾಗುತ್ತೆ, ಅಷ್ಟೇ ಗೌರವನೂ ಕೊಡಬೇಕಾಗುತ್ತೆ. ಯಾಕಂದ್ರೆ ಹಗಲು ರಾತ್ರಿ ಅವ್ರು ಏನೋ ಆನೆ ಬಂದಿದೆ ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ಓಡ್ ಬರ್ತಾರೆ. ಏನೋ ಒಂದು ಹೆಚ್ಚು ಕಮ್ಮಿ ಏನೋ ಚಿರತೆ ಬಂದಿದೆ ಸರ್ ಬನ್ನಿ, ರಾತ್ರಿ ಹಗಲು ಏನಂದ್ರೂ ಇಲ್ಲ, ನಾವು ಕೂಡ ರಿಸೋರ್ಸ್ನ ತರಿಸ್ಕೊಂಡು ಅವರಿಗೆ ಪ್ರೊಟೆಕ್ಷನ್ ಕೊಡೋದಕ್ಕೆ ವ್ಯವಸ್ಥೆ ಮಾಡೋಣ ಅಂತೇಳಿ ಫಸ್ಟು ರಶ್ ಆಗಿ ಬರ್ತಾರೆ. ಅದು ಆ ಪ್ರೀತಿ ಒಲವು ಕೂಡ ಇರಲ್ಲ, ಕೆಲವರು ಹೇಗ್ ಬೇಕಾಗಿ ಮಾತಾಡ್ಬಿಡ್ತಾರೆ, ಅದು ಬೇಸರದ ಸಂಗತಿ. ಎಲ್ಲ ವಿದ್ಯಾವಂತರಾಗಿರೋರು ಅಟ್ಲೀಸ್ಟ್ ಅವ್ರಿಗೇನು ಗೊತ್ತಿಲ್ಲದೆ ಇರೋರಿಗಾದ್ರೂ ಹೇಳಿ ಇನ್ಮೇಲಿಂದನಾದ್ರೂ ಒಳ್ಳೆ ರೀತಿಯಿಂದ ನಡ್ಸ್ಕೋಬೇಕು ಅಂತ ಅನ್ನೋದು ನನ್ನ ಹಂಬಲ್ ರಿಕ್ವೆಸ್ಟ್ ಸರ್. ಪಬ್ಲಿಕ್ಸ್ ಎಲ್ಲರೂ ಆ ರೀತಿ ಸಪೋರ್ಟ್ ಮಾಡಿದ್ರೆ ನಿಜವಾಗ್ಲೂ ಅರಣ್ಯ ಸಂರಕ್ಷಣೆ ಮಾಡೋದು ಅತ್ಯಂತ ಕಷ್ಟದ ಕೆಲಸ ಏನಲ್ಲ, ಎಲ್ಲರೂ ಸೇರ್ ಮಾಡಿದ್ರೆ ಪ್ರೊಟೆಕ್ಷನ್ ಚೆನ್ನಾಗೇ ಮಾಡ್ಬೋದು ಸರ್.
ತೇಜಸ್ವಿ ಹೇಳ್ತಾ ಇದ್ರು, ಆ ಅರಣ್ಯಗಳು ಅಂದ್ರೆ ತೆರೆದಿಟ್ಟ ಖಜಾನೆಗಳಾಗಿದ್ದಾವೆ ಅಂತ. ಹಾಗಾಗಿ ಅದನ್ನು ಉಳಿಸೋ ಜವಾಬ್ದಾರಿ ಅರಣ್ಯ ಇಲಾಖೆದು ಎಷ್ಟಿರುತ್ತೋ ಅಷ್ಟೇ ಜನರದು ಕೂಡ ಇರುತ್ತೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀರಿ. ನಿಮ್ಮ ಈ ಸಾಹಸ ಇನ್ನಷ್ಟು ಹೆಚ್ಚಾಗ್ಲಿ, ಕಾಡು ನಿಮ್ಮ ಮೂಲಕ, ನಿಮ್ಮಂಥ ಅನೇಕ ಅಧಿಕಾರಿಗಳ ಮೂಲಕ ಉಳಿಲಿ, ಮುಂದಿನ ಪೀಳಿಗೆಗೆ ಉಡುಗೊರೆಯಾಗಿ ಉಳಿಲಿ ಅಂತ ಆಶಿಸ್ತಾ ಈ ನಿಮ್ಮ ನೆನಪಿನ ಸರಣಿಗೆ ನನ್ನ ಪ್ರೀತಿಯ ಶುಭವನ್ನ ಕೋರ್ತೇನೆ. ನಮಸ್ಕಾರ.
ನಮಸ್ತೆ.